ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಸ್ನೇಹಿತರೆ, SSC MTS exam date announce ಮಾಡಲಾಗಿದೆ. ಸೊ ನಿಮಗೆ ನಾನು ಚೆಕ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ಇಲ್ಲಿ ನೋಟಿಸ್ ಬಂದಿದೆ ಆಗಸ್ಟ್ 14ಕ್ಕೆ ಮತ್ತು ಆಗಸ್ಟ್ 13ಕ್ಕೆ. ಸೊ ನಾನು ಕ್ಲಿಕ್ ಮಾಡ್ತೀನಿ ಅದ್ರ ಮೇಲೆ. ಸೊ ಡೌನ್ಲೋಡ್ ಮಾಡ್ಕೋತೀನಿ, ಆಮೇಲೆ ಓಪನ್ ಮಾಡ್ತೀನಿ. ಸೊ ನೋಡಿ, the commission has decided to conduct the multi tasking staff and Havaldar examination. ನೋಡಿ ಸ್ನೇಹಿತರೆ, SSC MTS examination so ಯಾವಾಗ ಅಂತ ಕೊಟ್ಟಿದ್ದಾರೆ ನೋಡಿ. 30 ಸೆಪ್ಟೆಂಬರ್ನಿಂದ 2024 14 ನವೆಂಬರ್ವರೆಗೆ ಪರೀಕ್ಷೆ ನಡೆಸಲಾಗುತ್ತದೆ ಸ್ನೇಹಿತರೆ. ಸೊ ಇದು ಬಂದು 2 ದಿನ ಇತ್ತು. ಸೊ ಇವತ್ತು ವಿಡಿಯೋ ಮಾಡ್ತಿದ್ದೀನಿ, ದಯವಿಟ್ಟು ಕ್ಷಮಿಸಿ. ನೋಡಿ ಸ್ನೇಹಿತರೆ, SSC MTS exam ಡೇಟ್ನ ಅನೌನ್ಸ್ ಮಾಡಲಾಗಿದೆ. ಸೊ ತುಂಬ ಕಡಿಮೆ ಸಮಯ ಇದೆ. ಸೊ ನಿಮ್ಮ ಡೈಲಿ ಕ್ಲಾಸಸ್ ಕೇಳಿ, ಡೈಲಿ ಕ್ಲಾಸಸ್ ನಡೆಯುತ್ತೆ. ಹೆಚ್ಚಿನ ಮಾಹಿತಿಯೊಂದಿಗೆ ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರ್, ಹಾಗೆ ನಿಮಗೆ PDF ಬೇಕಾದಲ್ಲಿ ಸೊ ನಾನು ನಂಬರ್ ಕೊಟ್ಟಿರ್ತೀನಿ ಸ್ನೇಹಿತರೆ. ಸೊ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು PDFನ ಪಡ್ಕೋಬೋದು. ಸೊ 5000 ಪ್ರಶ್ನೆಗಳ ಕ್ವಶನ್ ಬ್ಯಾಂಕ್ ಕೂಡ ಲಭ್ಯವಿದೆ. So previous year question paper ನೋಡಿಕೊಂಡ್ರೆ ನೀವು ಆಲ್ಮೋಸ್ಟ್ SSC MTS ಎಕ್ಸಾಮ್ನ ಕ್ರ್ಯಾಕ್ ಮಾಡಿದಾಗೆ. ಸೊ ಹಾಗಾಗಿ ನೀವು PDFನ ಪರ್ಚೇಸ್ ಮಾಡಿ ತೊಗೋಬೋದು ಸ್ನೇಹಿತರೆ. ಅದರ ಜೊತೆಗೆ ಇನ್ನೊಂದು ನೋಟಿಸ್ ಬಿಡಲಾಗಿದೆ. ಸೊ ಏನಪ್ಪ ಅಂದರೆ, ಸೊ SSC MTS ಎಕ್ಸಾಮ್ನ ಅಪ್ಲಿಕೇಶನ್ ಯಾರ್ಯಾರು ಹಾಕಿದ್ದೀರಾ, ಸೊ ನಿಮ್ದು ಏನಾದರೂ ಕಾಸ್ಟ್ ಇರಬಹುದು, ಯಾವುದಾದ್ರೂ ಡೇಟ್ ಆಫ್ ಬರ್ತ್ ಇರ್ಬೋದು. ಸೊ ನಿಮ್ದು ಏನಾದರೂ ತಪ್ಪಾಗಿದ್ದರೆ ನೀವು ಕರೆಕ್ಷನ್ನ ಮಾಡ್ಕೋಬೋದು. ಸೊ ನೋಡಿ, ಕರೆಕ್ಷನ್ ಡೇಟ್ ಕೊಟ್ಟಿದ್ದಾರೆ ನೋಡಿ, 16/8/2024ರಿಂದ 17/8/2024ರವರೆಗೆ. ಸೊ ನಿಮ್ದು ಏನೇ ಇದ್ದರೂ ನೀವು ಕರೆಕ್ಷನ್ ಮಾಡ್ಕೋಬೋದು ಅಥವಾ ಚೇಂಜ್ ಮಾಡ್ಕೋಬೋದು ನೋಡಿ ಸ್ನೇಹಿತರೆ. ಸೊ ತಪ್ಪದೇ ನಿಮ್ದು ಏನೇ ಇದ್ದರೂ ಚೇಂಜ್ ಮಾಡ್ಕೊಳ್ಳಿ. ಸೊ ಅದು ನೋಟಿಸ್ ಕೂಡ ಬಿಟ್ಟಿದ್ದಾರೆ. ಸೊ ಎರಡು ನೋಟಿಸ್ ಬಿಟ್ಟಿದ್ದಾರೆ. ಒಂದು ನಿನ್ನೆ ಒಂದು ಬಿಟ್ಟಿದ್ದಾರೆ, 14ನೇ ತಾರೀಕು ಏನಾದರೂ ಇದು ತಪ್ಪಾಗಿದ್ದರೆ ಕರೆಕ್ಷನ್ ಮಾಡ್ಕೊಳ್ಳೋದು, ಮತ್ತು 13ನೇ ತಾರೀಕು ಎಕ್ಸಾಮ್ ಡೇಟ್ನ ಬಿಟ್ಟಿದ್ದಾರೆ. ಸೊ ಹಾಗಾಗಿ ನಿಮ್ಮದೇನೇ ತಪ್ಪುಗಳಾಗಿದ್ದರು ಸೊ ನೀವು ಕರೆಕ್ಷನ್ ಮಾಡ್ಕೊಳ್ಳಿ ಅಥವಾ ಚೇಂಜ್ ಮಾಡ್ಕೊಳ್ಳಿ. ಸೊ ಇವಾಗಲೇ ನೀವು ಚೆಕ್ ಮಾಡ್ಕೊಳ್ಳಿ, ಸೊ ಮುಂದೆ ಪ್ರಾಬ್ಲಮ್ ಆಗುತ್ತೆ. ಸೊ ಇವತ್ತಿನ ಮಾಹಿತಿ ಇಷ್ಟ ಆಗಿದೆ ಸ್ನೇಹಿತರೆ. ಸೊ ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಸೊ ಕೆಲವೊಬ್ರಿಗೆ ಗೊತ್ತಿರಲ್ಲ ಸೊ ಎಕ್ಸಾಮ್ ಡೇಟ್ ಯಾವಾಗಿದೆ ಅಂತ ಹೇಳಿ, ಸೊ ಶೇರ್ ಮಾಡಿ, ಸೊ ಅವರಿಗೂ ಕೂಡ ತಿಳಿಸಿ ಎಕ್ಸಾಮ್ ಡೇಟ್ ಅನೌನ್ಸ್ ಮಾಡಿದ್ದಾರೆ ಅಂತ ಹೇಳಿ.
ಸೊ ನಾಳೆ ಯಾವ ಟಾಪಿಕ್ ಮೇಲೆ ವಿಡಿಯೋ ಬರುತ್ತೆ ಅಂದರೆ, ಸೊ ಅತಿ ಕಡಿಮೆ ಸಮಯದಲ್ಲಿ SSC MTS ಎಕ್ಸಾಮ್ನ ಹೇಗೆ ಕ್ರ್ಯಾಕ್ ಮಾಡ್ಬೋದು, ಸೊ ಯಾವ ರೀತಿ ಓದಿದ್ರೆ ಕ್ರ್ಯಾಕ್ ಮಾಡ್ಬೋದು ಅತಿ ಕಡಿಮೆ ಸಮಯದಲ್ಲಿ. ಸೊ ನಾಳೆ ಅದ್ರ ಮೇಲೆ ವಿಡಿಯೋ ಮಾಡ್ತೀನಿ. ಸೊ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.